ಬಿಜೆಪಿಯವರು ತೆಪ್ಪಗಿರಬೇಕು, ನಮ್ಮತ್ರ ಸಾಕ್ಷಿ ಇದೆ ಅಂತ ರವಿ ಗಣಿಗ, ಶಾಸಕ ರವಿ ಗಣಿಗ ತೀವ್ರವಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸಭೆ ಮಗಾಸಾಲೆಯಲ್ಲಿ ಕೂತಿದ್ದೆ, ನನಗೆ ಗೊತ್ತಿಲ್ಲ. ಬಿ ಜೆ ಪಿಯವ್ರು ಹೇಳ್ತಾ ಇದ್ರು ಭಾಳ ಕಾಸ್ಟ್ಲಿ ಆಗೋಯ್ತು ಅಂತ, ಮೂವತ್ತು ಕೈ ಕೊಟ್ಟು ಮೂವತ್ತು ಚುನಾವಣೆ ಖರ್ಚು ಮಾಡ್ದೋ ಒಬ್ಬೊಬ್ಬನಿಗೆ ಅಂತ. ಅವತ್ತೇ ಅರವತ್ತು ಮಾಡಿದ್ರಲ್ಲ ಬಿ ಜೆ ಪಿಯವ್ರಿಗೆ, ನೂರ ಬಗ್ಗೆ ಗೊತ್ತಿಲ್ವಾಗಾದ್ರೆ? ಏನು ಏನು ನೋಟೆ ಗೊತ್ತಿಲ್ಲ, ವಿಚಾರಣೆ ಗೊತ್ತಿಲ್ಲ ಅನ್ನೋ ಥರ ನೋಡಿದೆ. ಎಲ್ಲರೂ ಸತ್ಯವಂತರ ಥರ ಮಾತಾಡ್ತಾ ಇದ್ರು, ಏನು ವಿಚಾರ ಗೊತ್ತಿಲ್ಲ. ಎರಡು ಸರಿ ಗೌರ್ಮೆಂಟ್ ಮಾಡಿರೋದು ಆಪ್ರೇಷನ್ ಮಾಡೆ. ಮೊನ್ನೆ ಹದಿನೇಳು ಜನನ ಎತ್ತಾಗ್ಲೂ ನನಗೆ ಬಿ ಜೆ ಪಿ ಸ್ನೇಹಿತರು ಹೇಳಿದ್ದು, ನಮಗೂ ಸ್ನೇಹಿತರು ಇರ್ತಾರಲ್ಲ ಬಿ ಜೆ ಪಿ ಸ್ನೇಹಿತರು, ಅವ್ರು ಹೇಳಿದ್ದು ಮೂವತ್ತು ಕೈ ಕೊಟ್ಟು ಮೂವತ್ತು ಖರ್ಚು ಮಾಡಿ ಚುನಾವಣೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರು. ಹಂಗಾರೆ ನೂರು ಗೊತ್ತಿಲ್ವಾ ಅವ್ರಿಗೆ? ಎವಿಡೆನ್ಸ್ ಇದೆ, ಯಾವಾಗ ಬೇಕು ಅವಾಗ ಮುಖ್ಯಮಂತ್ರಿಗಳಿಗೆ ನಮ್ಮ ಹೋಮ್ ಮಿನಿಸ್ಟರ್ ಕೊಡ್ತೀವಿ. ಅವರ ಆಪರೇಷನ್ ಕಬಲ ಮಾಡೋದಕ್ಕೆ ಯಾರು ತಯಾರಿಲ್ಲ ಇಲ್ಲಿ ಮಂಡ್ಯ ನಮ್ಮ ಕಾಂಗ್ರೆಸ್ಸಿಗರು. ಅವ್ರನ್ನ ಯಾವಾಗ ಹಿಡ್ಕೊಡ್ಬೇಕೋ ಹಿಡ್ಕೊಡ್ತೀವಿ. ವಿಧಾನಸಭೆ ಮಗಾಸಾಲೆಯಲ್ಲಿ ಕೂತಿದ್ದೆ, ನನಗೆ ಗೊತ್ತಿಲ್ಲ. B J P.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.